ಲರ್ನ್ ಕನ್ನಡ ವಿತ್ ಇನ್ ತರ್ಟಿ ಡೇಸ್ ಕನ್ನಡ ಕಲಿಯಿರಿ ಮೂವತ್ತು ದಿನಗಳಲ್ಲಿ ನಮಸ್ತೆ ಎಲ್ಲರಿಗೂ ಕನ್ನಡ ಸೌರಭ ಚಾನೆಲ್ಗೆ ಸ್ವಾಗತ ಈ ದಿನ ನಾವು ಕನ್ನಡ ವರ್ಣಮಾಲೆಯ ಐದರ ಅಕ್ಷರಗಳನ್ನು ಕಲಿಯೋಣ ಟುಡೇ ವಿ ವಿಲ್ ಲರ್ನ್ ಕನ್ನಡ ವರ್ಣಮಾಲಾ ಸ್ಟೇಜ್ ಫೈವ್ ಲೆಟರ್ಸ್ ಟುಡೇ ವಿಲ್ ಲರ್ನ್ ಸಿಕ್ಸ್ ಲೆಟರ್ಸ್ ಈ ದಿನ ನಾವು ಆರು ಅಕ್ಷರಗಳನ್ನು ಕಲಿಯೋಣ ಎ ಇ ಆ ತ ಎತ್ತೊಮ್ಮೆ ಅಗೇನ್ ಎಲ್ ಸಿ ಹೌ ವಿ ವಿಲ್ ರೈಟ್ ದೀಸ್ ಲೆಟರ್ಸ್ ಹಿಯರ್ ಇಸ್ ಈರ್ ವಿ ಹೌ ಟು ಫಾಲೋ ದ ಮಾರ್ಕ್ ಎ Ye, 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 ye. Ah ta La Again A Ta La. Now we will see with the English pronunciation Ye a e as in cake a e as in cake a e, ele ele means leaf a e, a e as in crane a e as in crane a e, ani ani means ladder a as in art a as in art a ane ane means elephant e ಇ ಅಸ್ ಇನ್ ಇಗ್ಲೋ ಇ ಅಸ್ ಇನ್ ಇಗ್ಲೋ ಇ ಇಲಿ ಇಲಿ ಮೀನ್ಸ್ ರ್ಯಾಟ್ ತ ಆ್ಯಸ್ ಇನ್ ಭಾರತ್ ತ ಆ್ಯಸ್ ಇನ್ ಭಾರತ್ ತ ತಲೆ ತಲೆ ಮೀನ್ಸ್ ಹೆಡ್ ಲ ಅಸ್ ಇನ್ ಕಿಂಗ್ ನಳ ಲ ಅಸ್ ಇನ್ ಕಿಂಗ್ ನಳ ಲ ಕೊಳಲು ಕೊಳಲು ಮೀನ್ಸ್ ಫ್ಲೂಟ್ सी ले ನಳ ನೌ ವಿಲ್ ರೀಡ್ ದೀಸ್ ವರ್ಡ್ಸ್ ಈ ಪದಗಳನ್ನು ಓದೋಣ ಎರಕ ಎಡಬಲ ಏತ ಏಕದಳ ಇನ ಆಳ ಆತ ಆಲ ಆಗಸ ತಬಲ ತವಕ ತನಯ ನಳ ಸಳ ಕಳಸ ಬಳಪ ಟುಡೇ ವಿ ಲರ್ನ್ ಸಿಕ್ಸ್ ಲೆಟರ್ಸ್ ಎ ಎ ಇ ಅ ತ ಲಾ ಧನ್ಯವಾದಗಳು ಥ್ಯಾಂಕ್ ಯು ನಿಮ್ಮ ವಿನಯ ಬಿಆರ್